ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ all in one Kannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಭಾರತ ಸರ್ಕಾರದ ಒಂದು ರೈಲ್ವೆ ಇಲಾಖೆಯಲ್ಲಿ ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಫ್ರೆಂಡ್ಸ್, ಇದು ಕೊಂಕಣ ರೈಲ್ವೆ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಕಚೇರಿ ಸಹಾಯಕ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಫ್ರೆಂಡ್ಸ್, ಒಂದು ನೇರ ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಇಲ್ಲಿ ವೇತನ ಬಂದ್ಬಿಟ್ಟು 29,000 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡು ಅದರ ಆಲ್ ಆಪ್ಷನ್ ಆನ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವುದೇ ರೀತಿಯ ಹೊಸ ವಿಡಿಯೋಗೆ ನೀವು ಹಾಕಿದರೆ ಮೊದಲಿಗೆ ನಿಮಗೆ ಮಾಹಿತಿ ಬರುತ್ತದೆ. CSC ಬಗ್ಗೆ ಅಥವಾ ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ಅಥವಾ ಸರ್ಕಾರದ ಹೊಸ ಮಾಹಿತಿ ಬಗ್ಗೆ, ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕೊಂಕಣ ರೈಲ್ವೆ ನೇಮಕಾತಿ ಅಂತ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಕೊಂಕಣ ರೈಲ್ವೆ ನೇಮಕಾತಿ ಅಂತಿದೆ. ನೋಡಿ ಫ್ರೆಂಡ್ಸ್, ಕೊಂಕಣ ರೈಲ್ವೆ ನೇಮಕಾತಿ ಕೊಟ್ಟಿದ್ದಾರೆ. Konkan railway corporation limited, ಈ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಹಾಗೂ ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಿರಬೇಕು, ಸ್ಯಾಲ್ರಿ ಎಷ್ಟಿದೆ ಹಾಗೂ ಅಪ್ಲೈ ಮಾಡೋದು ಯಾವ್ದಿದೆ ಅಂತ ಸಂಪೂರ್ಣ ಹೇಳ್ತೀನಿ. ಈಗ ಅಫಿಷಿಯಲಿ ಅಂತ ಇನ್ಫಾರ್ಮೇಷನ್ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, KRCL ನೇಮಕಾತಿ ಅಂತ, KRCL railway ನೇಮಕಾತಿ ಅಧಿಸೂಚನೆ 2022 ವಿವಿಧ ಕಚೇರಿ ಸಹಾಯಕ ಹುದ್ದೆಗಳನ್ನು ಇಲ್ಲಿ ಅರ್ಜಿ ಕರೆದಿದ್ದಾರೆ. ಫ್ರೆಂಡ್ಸ್, ಕೊಟ್ಟಿದ್ದಾರೆ ನೋಡಿ, KRCL railway ನೇಮಕಾತಿ 2022 ಅಧಿಸೂಚನೆ. Konkan railway corporation limited KRCL ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದೆ. ಇಲ್ಲಿ ವಾಕಿನ್ ಇಂಟರ್ವ್ಯೂ ಅಂದ್ರೆ ವಾಕಿನ್ ಸಂದರ್ಶನ ಮೂಲಕ ಆಯ್ಕೆ ಮಾಡಲು ಕೊಟ್ಟಿದ್ದಾರೆ. ಇದು ಕೊಂಕಣ ರೈಲ್ವೆ ಇಲಾಖೆಯ ನೇಮಕಾತಿಯಾಗಿದೆ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಂಸ್ಥೆ ಹೆಸರು ಬಂದ್ಬಿಟ್ಟು KRCL ಅಂತ, ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಇದು ರೈಲ್ವೆ ಡಿಪಾರ್ಟ್ಮೆಂಟ್ ಹೆಸರು ಬಂದಾಗಿದೆ. ಇಲ್ಲಿ ಪೋಸ್ಟ್ ಹೆಸರು ಬಂದ್ಬಿಟ್ಟು ಕಚೇರಿ ಸಹಾಯಕ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಒಟ್ಟು ಪೋಸ್ಟ್ಗಳ ಸಂಖ್ಯೆ 6 ಖಾಲಿ ಪೋಸ್ಟ್ಗಳಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಜಮ್ಮು ಮತ್ತು ಕಾಶ್ಮೀರದಲ್ಲಿರುತ್ತದೆ. ಫ್ರೆಂಡ್ಸ್, ಇದು ಆಯ್ಕೆ ಮಾಡೋದು ಅರ್ಜಿ ಸಲ್ಲಿಸುವ ಮೋಡ್ ಬಂದ್ಬಿಟ್ಟು ವಾಕಿನ್ ಇಂಟರ್ವ್ಯೂ ಇದೆ, ಅಂದರೆ ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವುದಾಗಿದೆ. ಇಲ್ಲಿ ವಾಕಿನ್ ಇಂಟರ್ವ್ಯೂ ಡೇಟ್ ಕೂಡ ಕೊಟ್ಟಿದ್ದಾರೆ, 27 ಏಪ್ರಿಲ್ 2022 ಆಗಿದೆ. ಆದರೆ ಇವತ್ತು 22ನೇ ತಾರೀಕು, 27ನೇ ತಾರೀಕು ಇವು ಇಂಟರ್ವ್ಯೂ ಇರ್ತವೆ. KRCL ನೇಮಕಾತಿ ಅಧಿಸೂಚನೆಯ ಹುದ್ದೆ ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಕೊಂಕಣ ರೈಲ್ವೆ ನೇಮಕಾತಿ ಕಾರ್ಪೊರೇಷನ್ ಲಿಮಿಟೆಡ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೊಂಕಣ ರೈಲ್ವೆಗೆ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಜುಕೇಷನ್ ಏನಾಗಿರಬೇಕು, ವಯಸ್ಸು ಏನಾಗಬೇಕು ಅಂತ ಕ್ಲಿಯರ್ ಕೊಟ್ಟಿದ್ದಾರೆ ನೋಡೋಣ. KRCL railway ನೇಮಕಾತಿ ಅಧಿಸೂಚನೆ ಬಂದ್ಬಿಟ್ಟು ಶಿಕ್ಷಣ ವಿವರಗಳು ಮತ್ತು ವಯಸ್ಸಿನ ಮಿತಿ ಆಯ್ಕೆ ಮಾಡಂತ ಕೊಟ್ಟಿದ್ದಾರೆ. ಇಲ್ಲಿ ಶಿಕ್ಷಣ ವಿವರ ನೋಡಬೇಕಂದ್ರೆ ಪದವೀಧರ ಅಂದ್ರೆ ಯಾವುದೇ ಪದವಿ ಪಾಸ್ ಆದರೂ ಅಪ್ಲೈ ಮಾಡ್ಬೋದು. ವಯಸ್ಸಿನ ಮಿತಿ ನೋಡಬೇಕಾದ್ರೆ ಗರಿಷ್ಠ ವಯಸ್ಸು 62 ವಯಸ್ಸಾಗಿರಬೇಕು. ಇನ್ನು ಆಯ್ಕೆ ಮಾಡುವ ಇದು ನೇರ ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ ಎಂದು ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೊಂಕಣ ರೈಲ್ವೆ ನೇಮಕಾತಿಯಲ್ಲಿ ಅರ್ಜಿ ಶುಲ್ಕ ಮತ್ತು ಸಂಬಂಧ ನೋಡೋಣ. ಇವಾಗ ಇಲ್ಲಿ ಅರ್ಜಿ ಶುಲ್ಕ ಆಫೀಸಲ್ಲಿ ವೆಬ್ಸೈಟ್ ಕಡೆಯಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಸ್ ನೋಡಿ ಅಂತ ಕೊಟ್ಟಿದ್ದಾರೆ. ಅದು ಆಮೇಲೆ ನೋಡೋಣ. ಇವಾಗ ಸ್ಯಾಲರಿ ನೋಡಬೇಕಂದ್ರೆ ವೇತನ ಬಂದ್ಬಿಟ್ಟು ಮಾಸಿಕ ವೇತನ 29,200 ರೂಪಾಯಿ ಪರ್ ಮಂತ್ ಇದೆ ಅಂತ ಕೊಟ್ಟಿದ್ದಾರೆ. ಹಾಗೂ ಯಾವ ರೀತಿ ಅಪ್ಲೈ ಮಾಡಬೇಕು ಏನಂತ ಕ್ಲಿಯರ್ ನೋಡೋಣ.
ಫ್ರೆಂಡ್ಸ್, ಇಲ್ಲಿ ಅರ್ಜಿ ಸಲ್ಲಿಸುವ ವಿಳಾಸ ಇರುವುದು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವುದಾಗಿದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬಯಸುವ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ತಮ್ಮ ಅರ್ಜಿಗಳು ಆಫ್ಲೈನ್ನಲ್ಲಿ ಸಲ್ಲಿಸಬೇಕು. ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಲು ನಮ್ಮ ವಿಡಿಯೋ ಲಿಂಕಲ್ಲಿ ಹಾಕಿರ್ತೀವಿ ಅಥವಾ ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ ಅಲ್ಲಿಂದ ನೀವು ಪಡ್ಕೋಬೋದು. ಇದನ್ನು ಕೆಳಗೆ ಕೊಟ್ಟಿರ್ತಕ್ಕಂಥ ಪೋಸ್ಟ್ ಮುಖಾಂತರ ನೀವು ಸಲ್ಲಿಸಬಹುದಾಗಿದೆ. ವಿಳಾಸ ಬಂದ್ಬಿಟ್ಟು USBRL Project Head Office, Konkan Railway Corporation Limited, Satyam Complex, Marble Market, Vistrana, Trikuta Nagar, Jammu Kashmir, UT pin ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಪಿನ್ ಕೋಡ್ ಕೂಡ ಕೊಟ್ಟಿದ್ದಾರೆ ಅವರು. ಇಲ್ಲಿ ಕೊಟ್ಟಿರ್ತಕ್ಕಂಥ ಪಿನ್ ಕೋಡ್ಗೆ ನೀವು ಬೈ ಪೋಸ್ಟ್ ಮುಖಾಂತರ ಅಪ್ಲಿಕೇಶನ್ ಫಾರ್ಮ್ ಫಿಲ್ಅಪ್ ಮಾಡಿ ಕಳಿಸ್ಬೇಕಾಗಿದೆ. ಆಮೇಲೆ ಅವರು ಇಂಟರ್ವ್ಯೂ ಡೇಟ್ ಇದು ಇರ್ತಕ್ಕಂಥದ್ದು ದಿನಾಂಕ ನಾನು ನೀವು ಹೋಗಿ ಇಂಟರ್ವ್ಯೂ ಕೊಡಬೇಕಾಗತ್ತೆ. ಇಲ್ಲಿ ಕೆಳಗಡೆ ಲಿಂಕ್ ಇವೆ, ನಾವು ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ. ಇವಾಗ PDF file ಯಾವ ರೀತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸ್ ಕಡೆ ಬಂದಂಥ PDF file ಆಗಿದೆ. ಇದನ್ನು ವಿಡಿಯೋ ಲಿಂಕಲ್ಲಿ ಕೂಡ ಹಾಕಿರ್ತೀನಿ, ನೀವು ತೆಗೆದು ನೋಡ್ಕೋಬೋದು. ಇಲ್ಲಿ ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಕೊಟ್ಟಿದ್ದಾರೆ, a Government of India undertaking ಅಂತ. ಇದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ನವಿ ಮುಂಬೈ ಅಂತ. ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ name of post, serial number ಕೊಟ್ಟಿದ್ದಾರೆ. Name of post, fixed in rupees ಕೊಟ್ಟಿದ್ದಾರೆ, ಸ್ಯಾಲರಿ ಕೊಟ್ಟಿದ್ದಾರೆ, ಆಮೇಲೆ ಕೆಟಗರೀಸ್ ಕೊಟ್ಟಿದ್ದಾರೆ. ಇಲ್ಲಿ ಏಜು ಮತ್ತು ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ನೇದಾಗಿ ಆಫೀಸ್ ಅಸಿಸ್ಟೆಂಟ್ ಕೊಟ್ಟಿದ್ದಾರೆ, ಕಚೇರಿ ಸಹಾಯಕ ಹುದ್ದೆಗಳು. ಸ್ಯಾಲರಿ ಬಂದ್ಬಿಟ್ಟು 29,200 ರೂಪಾಯಿ ಇದೆ. SC ಒಂದು ಪೋಸ್ಟ್ ಇದೆ, ST ಒಂದು, OBC ಒಂದು, ಜನರಲ್ ಮೂರಿವೆ. Please see information. ಇಲ್ಲಿ ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ ಎಜುಕೇಷನ್ ಬಗ್ಗೆ, ನೋಡೋಣ ಏನಿದೆ ಅಂತ. ಫ್ರೆಂಡ್ಸ್, ಹಾಗೆ ಇಲ್ಲಿ ಇಂಟರ್ವ್ಯೂ ಡೇಟ್ ನೋಡ್ಬೇಕಂದ್ರೆ ಅವರು category wise number of post, date ಕೊಟ್ಟಿದ್ದಾರೆ. ಇಲ್ಲಿ SC ಒಂದು ಪೋಸ್ಟ್ ಇದೆ. ST, OBC ಅವರು 17/5/2022ನೇ ತಾರೀಕಂದು ಇಂಟರ್ವ್ಯೂ ಇರುತ್ತೆ ಅವರಿಗೆ. ಆಮೇಲೆ ಜನರಲ್ ಕ್ಯಾಂಡಿಡೇಟ್ಗೆ ಮೂರು ಪೋಸ್ಟ್ ಖಾಲಿವೆ. ಇದು 18/5/2022ರಂದು ಇಂಟರ್ವ್ಯೂ ಇರುತ್ತೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಆಗಲೇ ಹೇಳಿದ ರೀತಿ, USBRL Project Head Office, Konkan Railway Corporation Limited, Satyam Complex, Marble Market Extension, Trikuta Nagar, Jammu Kashmir, UT pin code ಕೊಟ್ಟಿದ್ದಾರೆ. ಈ ಅಡ್ರೆಸ್ ಇರ್ತಕ್ಕಂಥ ಇಂಟರ್ವ್ಯೂ ಆಗಿರುತ್ತೆ ಅದು. ಫ್ರೆಂಡ್ಸ್, ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇದನ್ನು ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ ನಾನು. ಅಲ್ಲಿ ಫಾರ್ಮ್ ಡೌನ್ಲೋಡ್ ಮಾಡ್ಕೊಂಡು ಫಿಲಪ್ ಮಾಡಿ ಬೈ ಪೋಸ್ಟ್ ಕಳಿಸ್ಬೋದಾಗಿದೆ. ಇಲ್ಲಿ ಫಿಲಪ್ ಮಾಡೋದು ಶಾರ್ಟಾಗಿ ಹೇಳ್ತೀನಿ ಏನಂತ. ಇಲ್ಲಿ ನೋಟಿಫಿಕೇಶನ್ ನಂಬರ್ ಹಾಕಬೇಕಾಗುತ್ತೆ. ನೋಟಿಫಿಕೇಶನ್ ನಂಬರ್ ಹಾಕಬೇಕು ಇಲ್ಲಿ. ಆಮೇಲೆ ಪೋಸ್ಟ್ ಅಪ್ಲೈಡ್ ಫಾರ್ ಅಂತ ಯಾವ ಪೋಸ್ಟ್ ಅಂತ ಹಾಕಬೇಕು. ಇಲ್ಲಿ ನೇಮ್ ಹಾಕಬೇಕು, father name, date of birth, age, year, month ಹಾಕಬೇಕಾಗತ್ತೆ. ಇಲ್ಲಿ ಕೆಟಗರಿ ಹಾಕಬೇಕಾಗತ್ತೆ. ಹಾಗೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇರ್ತಕ್ಕಂಥ ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ ಹಾಕಬೇಕಾಗತ್ತೆ. ಆಮೇಲೆ ಇಮೇಲ್ ID, ಆಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನು ಎಲ್ಲವನ್ನು ಫಿಲಪ್ ಮಾಡಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಕೇಳಿದರೆ, if any ಅಂತ ಕೇಳಿದರೆ ಇದ್ರೆ ಹಾಕ್ಬೋದು. ಇಲ್ಲಿ ಡಿಕ್ಲೇಷನ್ ಇದೆ, ಓದ್ಕೊಂಡು ಇಲ್ಲಿ ಕೆಳಗಡೆ ಸಹಿ ಮಾಡಿಸ್ಬೇಕು. ಇಲ್ಲಿ ಎನ್ಕ್ಲೋಸರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ 5 ಕೊಟ್ಟಿದ್ದಾರೆ, ಸಹಿ ಮಾಡಿಸ್ಬೇಕಾಗತ್ತೆ. ಇಲ್ಲಿ ಸಿಗ್ನೇಚರ್, ಅಪ್ಲಿಕೇಶನ್ ಸಿಗ್ನೇಚರ್ ಮಾಡಬೇಕಾಗತ್ತೆ. ಮಾಡಿ ಬೈ ಪೋಸ್ಟೇ ಕಳಿಸ್ಬೋದು ಇದನ್ನು. ಹಾಗೆ ಇಲ್ಲಿ ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಕೊಡಲಿ ಎಜುಕೇಷನ್ ಮತ್ತು ಕ್ಲಿಯರ್ ಕೊಟ್ಟಿದ್ದಾರೆ ಏನಿದೆ ಅಂತ, ಎಕ್ಸ್ಪೀರಿಯನ್ಸು ನೋಡಿ ಏನಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ.
ಪೋಸ್ಟ್ ಬಂದ್ಬಿಟ್ಟು ಆಫೀಸ್ ಅಸಿಸ್ಟೆಂಟ್ ಪೋಸ್ಟ್ ಆಗಿದೆ. ಸ್ಯಾಲರಿ 29,200 ಇದೆ. ಕೆಟಗರಿ ಆಗೋ ರೀತಿ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. Full time 3 years regular graduation if any discipline or the equivalent degree with not less than 55% ಕೊಟ್ಟಿದ್ದಾರೆ. Marks from the recognised university ಕೊಟ್ಟಿದ್ದಾರೆ. ಹಾಗೂ minimum 5 years post qualification experience in the central state government preferably in the railways PSU in the field maintained in the job discipline ಕೊಟ್ಟಿದ್ದಾರೆ. ಇವರು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಹಾಗೆ ಇಲ್ಲಿ ಕೆಳಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಇಲ್ಲಿ ವೆಬ್ಸೈಟ್ ಬಂದ್ಬಿಟ್ಟು www.konkana-railway.com. ಇಲ್ಲಿ ಓಪನ್ ಮಾಡಿದಾಗ ಲಿಂಕ್ ಬರುತ್ತೆ, ಇಲ್ಲಿ ರಿಕ್ವೈರ್ಮೆಂಟ್ ಬರುತ್ತೆ, ಅಲ್ಲಿ ಕರೆಂಟ್ ನೋಟಿಫಿಕೇಶನ್ ಅಂತ ಇರುತ್ತೆ. ಅದನ್ನು ಓಪನ್ ಮಾಡಿದಾಗ ಈ PDF file open ಆಗುತ್ತೆ. ನೀವು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡೋದು. ಇಲ್ಲಿ ಇಂಟರ್ವ್ಯೂ ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ, 17/5/2022ರಿಂದ 18/5/2022 ಅಂತ. ರಿಪೋರ್ಟ್ ಟೈಮಿಂಗು 9 ಗಂಟೆಯಿಂದ 1:30 ಕೊಟ್ಟಿದ್ದಾರೆ, ಸಾರಿ 1 ಗಂಟೆ ಕೊಟ್ಟಿದ್ದಾರೆ. ಇದು ಅಡ್ರೆಸ್ ಆಗಿದೆ, ಓಕೆನಾ? ಪ್ಲೇಸ್ ಇಂಟರ್ವ್ಯೂ ಇರ್ತಕ್ಕಂಥ ಪ್ಲೇಸ್ ಆಗಿದೆ. ಫ್ರೆಂಡ್ಸ್, ಇಲ್ಲಿ ಟೈಮಿಂಗ್ ಕೂಡ ಆಗಲೇ ರೀತಿ ಟೈಮಿಂಗ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ document attached with fill application, ನೀವು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಫಿಲ್ ಮಾಡಬೇಕಾದ್ರೆ ಬೈ ಪೋಸ್ಟ್ ಕಳಿಸ್ಬೇಕಾದ್ರೆ ಏನು ಹಾಕಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ self attested copies certificate proof qualification ಹಾಕಬೇಕು. ಆಮೇಲೆ ಡೇಟ್ ಆಫ್ ಬರ್ತ್ ಪ್ರೂಫ್ ಹಾಕಬೇಕು, ಕಾಸ್ಟ್ ಸರ್ಟಿಫಿಕೇಟ್ ಹಾಕಬೇಕಾಗುತ್ತೆ. ಆಮೇಲೆ 2 recent passport size photo, experience certificate, ಆಮೇಲೆ NOC certificate, ಆಮೇಲೆ ಜನರಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸ್ವಲ್ಪ ಅದನ್ನ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಒಂದು ಸಾರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಓದ್ಕೊಳ್ಳಿ. ಇದನ್ನ PDF ಲಿಂಕಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಳ್ಳಿ, ಆಮೇಲೆ ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.